ಎಲ್ರಿಗೂ ನಮಸ್ಕಾರ, Kattiz Kitchen ಕನ್ನಡಕ್ಕೆ ಸ್ವಾಗತ. ಸುಮಾರು ಐದು ತಿಂಗಳಾದಮೇಲೆ ನಾನೊಂದು ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಹೋಪ್ ನಿಮಗೆಲ್ಲ ಇಷ್ಟ ಆಗುತ್ತೆ ವಿಡಿಯೋ ಅಂದ್ಕೊಂಡಿರೋದು. ತುಂಬಾ ರುಚಿಯಾಗಿರೋ ಕ್ಯಾರೆಟ್ ಹಲ್ವ. ಇವಾಗ ಒಳ್ಳೆ ಕ್ಯಾರೆಟ್ ಸೀಸನ್ ಇರೋದ್ರಿಂದ ತುಂಬ ಚೆನ್ನಾಗಿ ಕ್ಯಾರೆಟ್ ಸಿಗ್ತಾ ಇದೆ. ಆ್ಯಂಡ್ ಇದನ್ನು ನಾವು ಸುಮಾರು ಒಂದು ತಿಂಗಳವರೆಗೂ ಕೆಡದೇ ಇರೋ ಹಾಗೆ ಹೇಗೆ ಮಾಡಬೇಕು, ತುಂಬ ಸಿಂಪಲ್ಲಾಗಿರೋ ಟ್ರಿಕ್ ಯೂಸ್ ಮಾಡಿ ಒಂದು ತಿಂಗಳಾದರೂ ಅದು ಕೆಡಲ್ಲ, ಆ ಥರ ಕ್ಯಾರೆಟ್ ಹಲ್ವ ಇವತ್ತು ಮಾಡಿ ನೋಡೋಣ. ಇದರಲ್ಲಿ ನಾನು ಮನೆಯಲ್ಲಿ ಮಾಡಿರೋ ತುಪ್ಪ, ಇದು ತುಂಬ ರುಚಿ ಇರುತ್ತೆ ಮನೆಯಲ್ಲಿ ಮಾಡಿದರೆ. ಅದನ್ನು ನಾನು ಸುಮಾರು ಎರಡು ಸ್ಪೂನಷ್ಟು ಹಾಕಿರೋದು, ಗಟ್ಟಿ ತುಪ್ಪ ಎರಡು ಸ್ಪೂನಷ್ಟು ಹಾಕಿರೋದು. ಅದರಲ್ಲಿ ಮುಂಚೆ ಸ್ವಲ್ಪ ಡ್ರೈ ಫ್ರೂಟ್ಸ್ ಹುರಿದು ತಕ್ಕೊಂಡ್ಬಿಡೋಣ. ನಾನು ಒಂದು ಎಂಟರಿಂದ ಹತ್ತಷ್ಟು ಗೋಡಂಬಿ ಹಾಗೂ ಬಾದಾಮನ್ನ ಚೆನ್ನಾಗಿ ಸ್ಮಾಲಾಗಿ ಕಟ್ ಮಾಡಿಟ್ಕೊಂಡಿದ್ದೆ. ಅದನ್ನು ಗೋಲ್ಡನ್ ಬ್ರೌನ್ ಆಗೋವರೆಗೂ ಹುರ್ಕೊಳ್ಳೋಣ. ನಿಮ್ಗೆ ಬೇಕಂದರೆ ನೀವು ಪಿಸ್ತಾ ಹಾಕ್ಬೋದು, ನಿಮ್ಗೆ ಯಾವ್ದು ಇಷ್ಟನೋ ಆ ಡ್ರೈ ಫ್ರೂಟ್ಸ್ ಹಾಕ್ಬೋದು. ಇದು ನಾನು ಮಾ ಎರಡು ಮಾತ್ರ ಹಾಕಿರೋದು. ಇದನ್ನು ಗೋಲ್ಡನ್ ಬ್ರೌನ್ ಆಗೋವರೆಗೂ ಹುರಿದ್ಬಿಟ್ಟು ಮತ್ತು ನಾವು ಯಾವ ಬಟ್ಲಲ್ಲಿ ಇಟ್ಕೊಂಡಿದ್ವಲ್ಲ ಅದೇ ಬಟ್ಲಕ್ಕೆ ತಗೋತಾ ಇದ್ದೀನಿ. ಇದು ತುಂಬ ಇದನ್ನು ಬೇಯಿಸ್ಕೊಂಬಿಟ್ರೆ ಇದು ಸಾಫ್ಟ್ ಆಗುತ್ತೆ, ಅಷ್ಟೊಂದು ಕ್ರಂಚಿಯಾಗಿ ಬಾಯಲ್ಲಿ ರುಚಿ ಅನಿಸಲ್ಲ. ನಿಮ್ಗೆ ಬೇಕಿದ್ದರೆ ಇದನ್ನು ಕ್ಯಾರೆಟ್ ಜೊತೆಗೆ ಬೇಯಿಸ್ಕೋಬೋದು, ಬಟ್ ಬೆಟರ್ ನೀವು ಮೇಲ್ಗಡೆ ಹಾಕಿ ಕಲಸಿದ್ರೆ ತುಂಬಾ ರುಚಿ ಅನಿಸತ್ತೆ. ಈಗ ಇದು ತೆಕ್ಕೊಂಡ್ಬಿಟ್ಟು ಇನ್ನೂರು ಗ್ರಾಮಷ್ಟು ನಾನು ಕ್ಯಾರೆಟ್ನ ತುರ್ಕೊಂಡಿದ್ದೀನಿ. ತುರ್ಕೊಳ್ಳೋದಷ್ಟೇ ಮೀಡಿಯಮ್ ಇರುತ್ತಲ್ಲ, ತುಂಬ ದೊಡ್ಡದಿರತ್ತೆ, ತುಂಬ ಚಿಕ್ಕದಿರತ್ತೆ, ಒಂದು ಮೀಡಿಯಮ್ ಆಗಿರುತ್ತೆ. ಮೀಡಿಯಮ್ ಆಗಿ ಇರೋ ಹೆರೋಮಣೆಯಲ್ಲಿ ನಾನು ಇದನ್ನು ಇದನ್ನ ಚೆನ್ನಾಗಿ ಹೆರ್ಕೊಂಡಿರೋದು. ವಾಶ್ ಮಾಡಿ ಮೇಲ್ಗಡೆ ಸಿಪ್ಪೆ ತೆಗೆದು ಹೆರ್ಕೊಂಡಿದ್ದೀನಿ. ಈಗ ನಮ್ಮದು ಕೆಡದೇ ಇರೋ ಹಾಗೆ ಹೇಗೆ ಮಾಡಬೇಕಂದ್ರೆ, ಕ್ಯಾರೆಟಲ್ಲಿರೋ ಮಾಯಿಶ್ಚರ್ ಅಂದರೆ ನೀರಿನ ಅಂಶ ಹೋಗೋವರೆಗೂ ಸುಮಾರು ಅರ್ಧದಷ್ಟು ಬೆಂದ್ಕೊಂಡು ಬಿಡತ್ತೆ, ಅಲ್ಲಿವರೆಗೂ ಹೀಗೆ ತುಪ್ಪದಲ್ಲಿನೇ ಹುರಿತಾ ಇರಬೇಕು. ಇದು ನಾಲ್ಕು ನಾಲ್ಕು ನಿಮಿಷ ತೊಗೋತೆ, ನಾಲ್ಕು ನಿಮಿಷಕ್ಕೆ ಇದು ರೆಡಿ ಆಗಿಬಿಡುತ್ತೆ. ಅಂದರೆ ಫಿಫ್ಟಿ ಪರ್ಸೆಂಟಷ್ಟು ಸಾಫ್ಟ್ ಆಗಿಬಿಡತ್ತೆ ಇದು. ಆವಾಗ ಸುಮಾರು ಮೂರು ಟೇಬಲ್ ಸ್ಪೂನ್ ಅಥವಾ ಅರ್ಧ ಬಟ್ಲಕ್ಕಿಂತನೂ ಸ್ವಲ್ಪ ಕಡಿಮೆ ಅಷ್ಟು ನಾನು ಹಾಲನ್ನು ಹಾಕ್ಕೊಂಡಿದ್ದೀನಿ. ತುಂಬ ಹಾಲು ಹಾಕಿ ತುಂಬ ಬೇಯಿಸಿದರೆ ಕೆಟ್ಟೋಗತ್ತೆ, ಜಾಸ್ತಿ ದಿವಸ ಬರಲ್ಲ. ಅದಕ್ಕೆ ಸುಮಾರು ಮೂರು ಟೇಬಲ್ ಸ್ಪೂನಷ್ಟು ಹಾಲು ಹಾಕ್ಕೊಂಡಿರೋದು. ಸ್ವಲ್ಪ ಚಿಟಿಕೆ ಏಲಕ್ಕಿ ಹಾಕಿದ್ದೀನಿ. ಹಾಗೆ ಎರಡು ಟೀ ಸ್ಪೂನು, ನಾವು ಟೀಗೆ ಏನು ಸಕ್ಕರೆ ಟೀ ಪುಡಿ ಹಾಕೋಕ್ಕೆ ಯೂಸ್ ಮಾಡ್ತೀವಲ್ಲ ಆ ಸೈಜಿಂದ ಟೀ ಸ್ಪೂನನ್ನು ಎರಡು ಸ್ಪೂನಷ್ಟು ಮಿಲ್ಕ್ ಪೌಡ್ರ್ ಹಾಕಿದ್ದೀನಿ. ತುಂಬ ಕ್ರೀಮಿ ಟೇಸ್ಟು, ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಅದು ಹಾಕೋದ್ರಿಂದ ಒಳ್ಳೆ ಕನ್ಸಿಸ್ಟೆನ್ಸಿನೂ ಸಿಗತ್ತೆ, ನೋಡೋಕ್ಕೂ ತುಂಬ ಚೆನ್ನಾಗಿರುತ್ತೆ, ರುಚಿಯಾಗೂ ಇರುತ್ತೆ. ಅಷ್ಟು ಹಾಕಿಬಿಟ್ಟು ಸುಮಾರು ನಾಲ್ಕೈದು ನಿಮಿಷ ಬೇಯಿಸಿದರೆ ಈ ಥರ ನೋಡಿ ಅದು ಅಳ್ಳಕ್ಕಾಗತ್ತೆ, ನೀರು ಬಿಟ್ಕೊಳ್ಳುತ್ತೆ ಹಾಲು ಹಾಕಿರೋದ್ರಿಂದ. ಈ ಸ್ಟೇಜಲ್ಲಿ ನಾವು ಸಕ್ಕರೆನ ಸೇರಿಸ್ಕೋಬೇಕು. ಮೂರಕ್ಕೆ ಒಂದು ಅಳತೆ, ಅಂದರೆ ಒಂದು ಕಪ್ ಪೂರ್ತಿ ಇತ್ತಲ್ವ ನಮ್ಮ ಕ್ಯಾರೆಟು, ಅದಕ್ಕೆ ಮೂರು ಭಾಗ ಮಾಡಿದರೆ ಒಂದು ಭಾಗ ಎಷ್ಟಾಗತ್ತಲ್ವ ಅಷ್ಟು ಸಕ್ಕರೆನ ಸೇರಿಸ್ಕೋಬೇಕು. ಮೂರು ಭಾಗ ಕ್ಯಾರೆಟು, ಒಂದು ಭಾಗ ಸಕ್ಕರೆ ಅಷ್ಟು ಸೇರಿಸ್ಕೊಂಡ್ಬಿಟ್ಟು ಮೇಲೆ ಒಂದು ಸ್ಪೂನಷ್ಟು ಮತ್ತೆ ತುಪ್ಪ ಹಾಕಿದ್ದೀನಿ ನಾನು. ತುಂಬ ಜಾಸ್ತಿ ಏನಿಲ್ಲ, ಬರೀ ಒಂದು ಸ್ಪೂನ್ ಹಾಕಿರೋದು. ಇದನ್ನು ಚೆನ್ನಾಗಿ ಹುರಿಬೇಕು. ಹೀಗೆ ನಾವು ಮಿಕ್ಸ್ ಮಾಡ್ತಾ ಇರಬೇಕು, ಕೆಳಗಡೆ ತಳ ಹಿಡಿಬಾರ್ದು ಅಂತ ಕಂಟಿನ್ಯೂಸ್ ಆಗಿ ಸ್ಟಿರ್ ಮಾಡ್ತಾನೇ ಇರಿ. ಈಗ ಇನ್ನೂ ಸ್ವಲ್ಪ ಅದು ಸಕ್ಕರೆನೂ ಕರಗಿರೋದ್ರಿಂದ ನೀರಿನಂಶ ಜಾಸ್ತಿ ಆಗುತ್ತೆ. ಹೀಗೆ ಇದು ಪೂರ್ತಿ ಗಟ್ಟಿಯಾಗಬೇಕು, ಅಲ್ಲಿವರೆಗೂ ಮೀಡಿಯಮ್ ಫ್ಲೇಮಲ್ಲಿ ಹುರಿತಾ ಇರಬೇಕು. ಚೆನ್ನಾಗಿ ಹುರಿದು ನೋಡಿ ಈಗ ಎಷ್ಟು ಚೆನ್ನಾಗಿ ತಾನೇ ಗಟ್ಟಿಯಾಗಿ ಬರ್ತಾಯಿದೆ. ಈಗ ಅದರಲ್ಲಿರೋ ತುಪ್ಪ, ಮಿಲ್ಕ್ ಪೌಡರು ಮತ್ತು ಹಾಲು ಎಲ್ಲ ಸೇರಿಸಿ ಒಳ್ಳೆ ಕ್ರೀಮಿ ಆ್ಯಂಡ್ ಟೇಸ್ಟಿಯಾಗಿ ಇರೋ ಕ್ಯಾರೆಟ್ ಹಲ್ವ ರೆಡಿ ಆಗುತ್ತೆ. ಇದನ್ನು ನೀವು ಸುಮಾರು ಒಂದು ತಿಂಗಳವರೆಗೂ ಇಟ್ಕೋಬೋದು ಫ್ರಿಜ್ಜಲ್ಲಿ. ಏರ್ಟೈಟ್ ಕಂಟೈನರಲ್ಲಿ ಹಾಕಿ ಫ್ರಿಜ್ಜಲ್ಲಿ ಇಟ್ಟರೆ ಸುಮಾರು ಒಂದು ತಿಂಗಳ ಕೆಡಲ್ಲ, ಇದು ತುಂಬಾ ಚೆನ್ನಾಗಿರುತ್ತೆ. ಅಷ್ಟು ದಿವಸ ಉಳಿಯಲ್ಲ ಬಿಡಿ, ಅಷ್ಟೊಂದು ಟೇಸ್ಟಿಯಾಗಿರೋದ್ರಿಂದ ಎರಡು ದಿನದಲ್ಲಿ ಖಾಲಿ ಮಾಡಿಬಿಡ್ತಾರೆ. ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಮಾಡಿ ನೀವು ಇಟ್ಕೋಬೋದು. ನೋಡಿ, ಇಷ್ಟು ಗಟ್ಟಿ ಆದಮೇಲೆ ನಾನು ಇದಕ್ಕೆ ಹುರಿದಿರೋ ಡ್ರೈ ಫ್ರೂಟ್ಸನ್ನು ಸೇರಿಸಿದ್ದೀನಿ. ಸುಮಾರು ಒಂದು ಸೆವೆಂಟಿ ಫೈವ್ ಪರ್ಸೆಂಟಷ್ಟು ಡ್ರೈ ಫ್ರೂಟ್ಸನ್ನು ಸೇರಿಸಿ ಉಳಿದಿರೋದನ್ನು ಸ್ವಲ್ಪ ಒಂದು ಅರ್ಧ ಚಮಚದಷ್ಟು ತೆಗೆದಿಟ್ಕೊಂಡಿರೋದು ಮೇಲೆ ಗಾರ್ನಿಷಿಂಗ್ ಅಂತ. ಇದು ಸುಮ್ಮನೆ ವೀಡಿಯೋದಲ್ಲಿ ತುಂಬ ಚೆನ್ನಾಗಿ ಕಾಣತ್ತಲ್ವ ಮೇಲ್ಗಡೆ ಗಾರ್ನಿಷ್ ಮಾಡಿದರೆ, ಅದಕ್ಕೆ ಸ್ವಲ್ಪ ತೆಗೆದಿಟ್ಕೊಂಡಿದ್ದೀನಿ. ನೀವು ಬೇಕಿದ್ದರೆ ಎಲ್ಲನೂ ಸೇರಿಸ್ಬಿಟ್ಟು ಹೀಗೆ ಕಲಿಸ್ಕೋಬೋದು. ಈ ಸ್ಟೇಜಲ್ಲಿ ಗ್ಯಾಸ್ನ ಆಫ್ ಮಾಡಿಬಿಡಿ. ನೋಡಿ, ಚೆನ್ನಾಗಿ ಗಟ್ಟಿಯಾಗಿ ಬಂತು. ಇದನ್ನು ಸುಮಾರು ಮೂವತ್ತು ನಿಮಿಷಗಳ ಕಾಲ ಮುಚ್ಚಿ ಇಟ್ಬಿಟ್ಟು ಆಮೇಲೆ ಸರ್ವ್ ಮಾಡಿ. ಆ ಟೇಸ್ಟ್ ಬರತ್ತಲ್ಲ ಥರ್ಟಿ ಮಿನಿಟ್ಸ್ ಎತ್ತಿಟ್ಟಿರೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಇನ್ನೂ ಗಟ್ಟಿಯಾಗಿ ಐತಿ ಇದು. ಇದನ್ನು ಈ ಥರ ಹಲ್ವಾನ ನಾವು ಬಿಸಿನೂ ಇರುತ್ತೆ, ಥರ್ಟಿ ಮಿನಿಟ್ಸ್ಗೆ ಬಿಸಿಯಾಗೂ ಸರ್ವ್ ಮಾಡ್ಬೋದು, ಫ್ರಿಜ್ಜಲ್ಲಿ ಇಟ್ಕೊಂಡ್ಬಿಟ್ಟು ತಂಪಾಗಿಯೂ ಸರ್ವ್ ಮಾಡ್ಬೋದು. ಎರಡೂ ರುಚಿಯಾಗಿರುತ್ತೆ. ನಿಮ್ಗೆ ಹೇಗಿಷ್ಟನೋ ಹಾಕ್ತೀನಿ. ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೇನಾದರೂ ನಿಮಗೆ ಯಾವುದಾದ್ರು ಡಿಶ್ ನೋಡಬೇಕನ್ಸಿದ್ರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you very much for watching. Subscribe Kattiz Kitchen Kannada and press the bell icon to get the notification of my next video. Thank you.